ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡ್ತಿದ್ದೆ ಸರ್. ಈಗ ಎರಡು ಸೆಷನಲ್ಲಿ ನನಗೆ ಆ ವ್ಯತ್ಯಾಸ ಗೊತ್ತಾಗಿದೆ. ಕಾಲು ಕೈ ಸಮಸ್ಯೆ ಏನಿದೆಯೋ ತುಂಬ ನೋವಿದ್ದಿದ್ದು ಇವಾಗ ಬೆಟರ್. ನಾನು ಎತ್ಬೋದು. ಒಂದು ಒಂದು ಮೊಬೈಲ್ ಸಹ ನಾನು ಹಿಂಗೆ ಇಟ್ಕೊಂಡ್ರೆ ಸೊ ಒಂದು ಹತ್ತು ಐದು ನಿಮಿಷ ಇಟ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಅದು ಇವಾಗ ನಾನು ಒಂದು ಅರ್ಧ ಗಂಟೆ ಇಟ್ಕೋಬೋದು.
ತುಂಬ ಕಾಲು ಎಳ್ತ, ಕಾಲಲ್ಲಿ ನೋವು, ಸೊಂಟ ನೋವು, ಕತ್ತು ನೋವು, ಕೈ ಎಲ್ಲೂ ನೋವು ಇಲ್ಲ ಮೈಯಲ್ಲಿ ಆ ಥರ ಇತ್ತು. ಇವಾಗ ಆ ಥರ ಏನಿಲ್ಲ. ಇವ್ರ ಹತ್ರ ಬಂದು ಹೋದ್ಮೇಲೆ ತುಂಬ ಚೆನ್ನಾಗಾಗಿದೆ.
ತ್ರೀ ಮಂತ್ಗೆ ಒಂದ್ಸಲ ಆಯಿಲ್ ಮಸಾಜ್ ಮಾಡಿಸ್ತಿದ್ದೆ. ಅದೇ ಥರನೇ ಹೋಗಿ ಆಯಿಲ್ ಮಸಾಜ್ ಮಾಡಿಸ್ದೆ. ಅದು ಯಾವ ಥರ ಮಾಡಿದ್ರು ಏನು ಅಂತ ಗೊತ್ತಾಗಲಿಲ್ಲ. After one week left hand side back bone pain ಶುರುವಾಯಿತು. ಬಟ್ ಹಾಸ್ಪಿಟ್ಲಲ್ಲಿ ಹೋಗಿ ಎಮ್ ಆರ್ ಐ ಮಾಡಿಸ್ದೆ, ಯಾವುದೇ ಥರನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಮತ್ತು ನೆಕ್ಸ್ಟು ಫಿಸಿಯೋಥೆರಪಿ ಮಾಡೋಕ್ಕೆ ಹೇಳಿದ್ರು, ಅದನ್ನು ಮಾಡ್ತಾಯಿದ್ದೀನಿ, ಇನ್ನೂವರೆಗೂ ರಿಕವರಿ ಇಲ್ಲ ಸರ್.
ರಿಕವರ್ ಇಲ್ಲ. ಮಸಾಜ್ ಮಾಡ್ತಾರೆ. ಈಗ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಸ್ವಲ್ಪ ಜೋರಾಗಿ ಒತ್ತಿರ್ತಾರೆ ಹಿಂಗೆ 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 ಒತ್ತಿದಾಗ ಏನಾಗುತ್ತೆ, ಬಲ್ಜ್ ಆಗೋಂಥ ಚಾನ್ಸಸ್ ಇರುತ್ತೆ. ವರ್ಟಿಬ್ರಾ ಆ್ಯಂಟೀರಿಯರ್ ಸ್ಲಿಪ್ ಆಗುತ್ತೆ. ಸ್ಲಿಪ್ ಆದಾಗ ಈ ರೀತಿ ಪೇಯ್ನ್ ಬರುತ್ತೆ. ಜೊತೆಗೆ ಮಸಲ್ ಕೂಡ ಸ್ಪ್ಯಾಸಮ್ ಆಗಿರೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾರು ಪ್ರೊಫೆಷನಲ್ ಅಲ್ದಲ್ಲೇ ಇರೋರ ಹತ್ರ ಹೋಗಿ ಮಸಾಜ್ ಮಾಡಿಸೋದು, ಮನೆಯಲ್ಲಿ ಯಾರು ದೊಡ್ಡವ್ರ ಹತ್ರ ತುಳಿಸೋದು, ಇದೆಲ್ಲ ಈ ರೀತಿಯಾದಂತಹ ತೊಂದರೆಗಳನ್ನು ಉಂಟು ಮಾಡುತ್ತೆ.
ಆ ಕಡೆ ಈ ಕಡೆ ತಿರ್ಗಕ್ಕಾಗ್ತಿರ್ಲಿಲ್ಲ, ಕತ್ತು ಹಿಂಗೆ ಆ ಕಡೆ ಈ ಕಡೆ ಅಳ್ಳಾಡ್ಸೋಕ್ಕಾಗ್ತಿರ್ಲಿಲ್ಲ. ಬ್ಯಾಕೂ ಅಷ್ಟೇ, ಮಲಗಿದಾಗ ಒಂದು ಸೈಡು ಇಂದ ಇನ್ನೊಂದು ಸೈಡ್ಗೆ ತಿರುಗ್ಬೇಕಾದ್ರೆ ಅಟ್ಲೀಸ್ಟ್ ಫೈವ್ ಮಿನಿಟ್ಸ್ ತಗೋತಾ ಇದ್ದೆ. ಇವಾಗ ಆರಾಮಾಗಿ ಇದು. ಆಮೇಲೆ ಮಂಚದಿಂದ ಎದ್ದೇಳ್ಬೇಕಾದ್ರೂ, ಮಲ್ಕೊಂಡು ಎದ್ದೇಳ್ಬೇಕಾದ್ರೂ ಫೈವ್ ಮಿನಿಟ್ಸ್ ಯೋಚನೆ ಮಾಡಿ ಆ ಕಡೆ ಎಲ್ಲಿ ಪೇನ್ ಇಲ್ಲ ಅಂತ ನೋಡ್ಕೊಂಡು ಎದ್ದೇಳ್ತಿದ್ದೆ. ಇವಾಗ ಒಂಥರ full almost sixty percent body flexible ಆಗಿದೆ ಸರ್ ನನಗೆ.
ಅಂದ್ರೆ ಫಸ್ಟ್ ಟೈಮ್ಗೆ ರಿಸಲ್ಟ್ ಸಿಕ್ತು.
ಹಾಂ, ಫಸ್ಟ್ ಟೈಮ್ಗೆ ರಿಸಲ್ಟ್ ಸಿಕ್ಕಿದೆ ಸರ್.
ಇಲ್ಲಿ ಯಾವುದೇ ಅನುಮಾನ ಇಲ್ಲದೆ ಆರಾಮಾಗಿ ಬಂದು ಟ್ರೀಟ್ಮೆಂಟ್ ತೊಗೋಬೋದು. ಅದು ಕಡಿಮೆ ಖರ್ಚಲ್ಲಿ, ಸೈಡ್ ನೋ ಏನು ಸೈಡ್ ಎಫೆಕ್ಟ್ ಇಲ್ಲದೇನೆ. ಸೊ ಒಂದು ನಾಲ್ಕೈದು ಸೆಷನ್ ಬಂದಮೇಲೆ ಅವ್ರಿಗೆ ಒಂದು ಅನುಭವ ಆಗುತ್ತೆ, ಯಾವ ಥರ ಫೀಲ್ ಆಗ್ತಾ ಇದೆ, ಬಾಡಿ ಯಾವ ಥರ ರಿಯಾಕ್ಟ್ ಮಾಡ್ತಾ ಇದೆ. ಸೊ ಇವ್ರು ಹೇಳಿದ ನಾವು ಇದೆಲ್ಲ ಫಾಲೋ ಮಾಡಿದ್ರೆ ಫುಡ್ ಡಯಟ್ ಎಲ್ಲ ನಾವು ಪಕ್ಕಾ ಒಳ್ಳೆ ರಿಸಲ್ಟ್ ತೊಗೋಬೋದು.
ಈ ಕತ್ತಿನ ಸಮಸ್ಯೆ ಇರ್ಬೋದು, ಸೊಂಟದ ನೋವುಗಳಿರ್ಬೋದು, ಅಥವಾ ಕಾಲ್ ಪೇನ್. ನನಗೇನಪ್ಪ ಪ್ರಾಬ್ಲಮ್ ಇತ್ತು ಅಂತಂದ್ರೆ, ಈ ಥರ ಕೈ ಹಿಡ್ಕೊಂಡು ಹಿಂಗೆ ಮಲ್ಕೊಂಡ್ರೆ ಅಲ್ಲೇ ನಮ್ಮಾಗ್ತಾ ಇತ್ತು, ಜೋಮಿಡಿಯೋದು ಅಂತ ಹೇಳ್ತಾರಲ್ಲ, ಆ ಥರ ಆಗ್ತಾ ಇತ್ತು. ಆ ಸಮಸ್ಯೆಗೆ ಬಂದ್ವಿ, ಅದರಿಂದ ನನಗೆ ಉಪಯೋಗ ಆಗಿದೆ. ನಿಜವಾಗ್ಲೂ ಕೂಡ ಇದು ಬಹಳ ಉಪಯುಕ್ತವಾದಂಥ ಟ್ರೀಟ್ಮೆಂಟ್ ಅಂತ ನಾನು ಭಾವಿಸಿದ್ದೀನಿ. ನಾನು ಅದನ್ನು ಪಡ್ಕೊಂಡಿದ್ದೀನಿ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಅಧಿಕೃತವಾಗಿ ಇದರಿಂದ ಉಪಯೋಗ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಮತ್ತು ಭಾಳ ಎಲ್ಲದಕ್ಕಿಂತ ವಿಶೇಷ ಏನಂತಂದರೆ, ವೈದ್ಯರು ತೆಗೆದುಕೊಳ್ತಕ್ಕಂಥ ಫೀಸು, ಅದ್ರ ಬಗ್ಗೆ ನಾನು ಹೇಳಲೇಬೇಕು. ಇವತ್ತಿನ ದಿನಗಳಲ್ಲಿ ಮೆಡಿಕಲ್ ಅಂತ ಅಂದರೆ ಡಾಕ್ಟರ್ ಕನ್ಸಲ್ಟೇಷನ್ ಅಂತ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಆಮೇಲೆ ಮೆಡಿಸಿನ್ ಬರೀತಾರೆ. ಆಲೋಪತಿ ಏನಾಗ್ತಾ ಇದೆ ಅಂತ ಅಂದರೆ, ಹೆಚ್ಚಿನ ಒಂದಕ್ಕೊಂದು ಕಾಂಬಿನೇಷನ್ ಮಾತ್ರೆಗಳನ್ನು ಕೊಡೋ ಮೂಲಕ ನಮ್ಮಲ್ಲಿ ಕಿಡ್ನಿ ಸಮಸ್ಯೆಗಳನ್ನು ಕೂಡ ಆಗುತ್ತೆ, ನಿಮಗೆ ಗೊತ್ತಿದೆ. ಆದರೂ ಕೂಡ ನಾವು ಅನಿವಾರ್ಯ ತಗೊಳ್ಳಬೇಕಾಗಿದೆ. ಪೇಯ್ನ್ ಕಿಲ್ಲರ್ಗಳನ್ನು ತಗೊಳ್ಳೋದ್ರಿಂದ ಹೆಚ್ಚು ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ. ಬಟ್ ಇದು ಪೇಯ್ನನ್ನು ವಿತೌಟ್ ಮೆಡಿಷನ್, ಅಂದರೆ ಯಾವುದೇ ಮಾತ್ರೆಗಳಿಲ್ಲದೆ ನಮಗೆ ವಾಸಿಯನ್ನು ಮಾಡ್ತಕ್ಕಂಥ ಕ್ರಮವನ್ನು ನಿಜವಾಗ್ಲೂ ಇದು ಹೊಸದಾಗಿ ಬಂದಿರತಕ್ಕಂಥ.
ಆರೋಗ್ಯದ ಒಂದು ಅದ್ಭುತವಾದಂಥ ಟ್ರೀಟ್ಮೆಂಟ್ ಅಂತ ನಾನು ಭಾವಿಸ್ಬೋದು.
ನಮ್ಮಲ್ಲಿ ಒಂದು ಕಡಿಮೆ ಅಂತ ಹೇಳಿದ್ರೆ ಒಂದು ತ್ರೀ ಟು ಸೆವೆನ್ ಸೆಷನ್ಸ್ ನಾವು ಮಾಡ್ತೀವಿ. First one two three sesh three ಸೆಷನಲ್ಲಿ ಅವ್ರಿಗೆ ಏನಾದ್ರು ಇಂಪ್ರೂವ್ ಇಂಪ್ರೂವ್ಮೆಂಟ್ಸ್ ಆಯಿತು ಅಂತ ಹೇಳಿದ್ರೆ ಅವರೇ ಬರ್ತಾರೆ. ನೀವು ನೋಡಿ, ನಮ್ಮಲ್ಲಿ ಬಂದಿರೋಂಥ ಪೇಷಂಟ್ಸ್ಗಳೆಲ್ಲ ಥರ್ಡ್ ಸೆಷನ್, ಫೋರ್ತ್ ಸೆಷನ್ಸ್ ಆಗಿರೋಂಥ ಪೇಷಂಟ್ಸ್ ನೀವು ನೋಡಿದ್ದೀರಾ ಈಗಾಗಲೇ ಅಲ್ಲಿ. ಸೊ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಹೇಗೆ ಅಂತ ಹೇಳಿದ್ರೆ, ಒಂದು ಜಾಸ್ತಿ ಅಂತ ಹೇಳಿದ್ರೆ ಒಂದು ಹತ್ತು ಸೆಷನ್, ಇಪ್ಪತ್ತು ಸೆಷನ್ ಆ ಥರ ಎಳಿತಾ ಹೋಗಲ್ಲ ನಾವು. ಸೊ ಅವರಿಗೆ ಗೊತ್ತಾಗುತ್ತೆ ಇಲ್ಲಿ ಟ್ರೀಟ್ಮೆಂಟ್ ನಮ್ಗೆ ಆಗುತ್ತಾ ಇಲ್ವಾ ಅಂತ. ಸೊ ಅದ್ರ ಮೇಲೆ ಅವರೇ ಡಿ ಡಿಸೈಡ್ ಮಾಡಿಕೊಂಡು ಬರಬೇಕಾ ಬೇಡವಾ ಅಂತ ಅವರಿಗೂ ಗೊತ್ತಾಗುತ್ತೆ. ಒಂದು ವೇಳೆ ಅದು ಜಾಸ್ತಿ ಎಕ್ಸ್ಟ್ರೂಷನ್ ಆಯಿತು, ಸೀಕ್ವೆಸ್ಟ್ರೇಷನ್ ಆಗಿ ಡಿಸ್ಕಲ್ಲಿ ಇನ್ನು ನಮ್ಮ ಟ್ರೀಟ್ಮೆಂಟ್ ಆಗಲ್ಲ ಅನ್ನೋ ಕಂಡೀಷನಲ್ಲಿ ನಾವೇ ಹೇಳ್ತೀವಿ, ಒಂದು ಸೆಷನ್ ಎರಡು ಸೆಷನ್ ಬಾಡಿ ರಿಲ್ಯಾಕ್ಸೇಷನ್ ಆಗ್ತಾ ಇಲ್ಲ, ಯಾವುದು ರಿಕವರಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಸರ್ಜರಿ ಅಥವಾ ಬೇರೆ ಏನು ನೋಡ್ತೀರಾ ಆಪ್ಷನ್ ಮಾಡ್ಕೊಳ್ತೀರಾ, ನಾವೇ ಕಳಿಸ್ಕೊಟ್ಬಿಡ್ತೀವಿ. ಎಸ್,
ಈಗ ಎಲ್ಲೆಲ್ಲಿ ಬ್ರಾಂಚ್ ಇದೆ?
ನಮ್ಮಲ್ಲಿ ಬೆಂಗಳೂರಲ್ಲೇ ಮೈನ್, ಮೈಸೂರಲ್ಲಿ ಒಂದು ಬ್ರ್ಯಾಂಚ್ ಇದೆ, ಬೆಂಗಳೂರಲ್ಲಿ ಒಂದು ಬ್ರ್ಯಾಂಚ್ ಇದೆ. ಬೆಂಗಳೂರಲ್ಲಿ ಗುರುವಾರ, ಶುಕ್ರವಾರ, ಶನಿವಾರ ನಾವು ವರ್ಕ್ ಮಾಡ್ತೀವಿ. ಭಾನುವಾರ, ಸೋಮವಾರ, ಮಂಗಳವಾರ ಬಂದು ನಾವು ಮೈಸೂರಲ್ಲಿ ಇರ್ತೀವಿ.